ಐತಿಹಾಸಿಕ ನಾವು ಏನು ನೋಡ್ತೀವಿ, ಏನು ಮಾಡ್ತೀವಿ, ಅದೊಂದು ದಾಖಲೆನ. ಈ ದಾಖಲೆ, ಯಜಮಾನ ಸಿನಿಮಾ ದಾಖಲೆ ಮುರಿಯೋದಕ್ಕೆ ಇನ್ನೊಂದು ಪಿಕ್ಚರ್ ಆಗಲೇ ಇಲ್ಲ, ಆಗಲೇ ಸಾಧ್ಯನೂ ಇಲ್ಲ ಅದು ಬಿಡಿ. ನಾನು ಆ್ಯಕ್ಚುಲಿ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹೇಳ್ಬಿಡ್ತೀನಿ ನಿಮಗೆ. ರೆಹಮಾನ್ ಇಲ್ಲೇ ಇದ್ದಾರೆ. ವಿಷ್ಣು ಸರ್ಗೆ ಅವರು ಸುಮಾರು ಅವರು ವಿಷ್ಣು ಸರ್ ಅವರ ಅಭಿಮಾನಿ, ಪಿಕ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಷ್ಣು ಸರ್ಗೆ ಹೋಗಿ ಒಂದು ಕಮ್ಮಿ ಒಂದು ಅಡ್ವಾನ್ಸ್ ಕೊಟ್ಟು ಇದು ಮಾಡುತ್ತೆ, ಯಾವ ಥರ ಇಲ್ಲ ನಾನು ಕತೆ ಮಾಡ್ತಿದ್ದೆ. ಯಾವುದೋ ರೀಮೇಕ್ ಸಿನಿಮಾ ಮಾಡೋಕ್ಕಂತ ಚೆನ್ನೈಗೆ ಹೋಗಿದ್ದಾರೆ. ಏನು ರೆಹಮಾನ್ ಅವರೇ, ಕರೆಕ್ಟ್ ತಾನೆ? ಸೊ ರೆಹಮಾನ್ ಹೋಗಿದ್ದಾರೆ. ಅಲ್ಲಿ ಪಿಕ್ಚರ್ ನೋಡಿದ್ರೆ ಅವರು ಪ್ರೊಡ್ಯೂಸರ್ ಏನು ಮಾಡೋದು, ರೈಟ್ಸ್ ಕೊಡ್ಬೇಕಾದ್ರೆ, ಸರ್ ಇವತ್ತು ನಾನು ಇಲ್ಲ ಊರಲ್ಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದೀನಿ, ನಾನು ನಾಳೆ ನೈಟ್ ಬರ್ತೀನಿ, ನಾಳೆಗೆ ಸಿಗೋಣ ಅಂತ ಹೇಳಿದ್ದಾರೆ. ರೆಹಮಾನ್ ಏನು ಮಾಡಿ, ಇನ್ನು ಒಂದಿನಕ್ಕೋಸ್ಕರ ನಾನು ಬೆಂಗಳೂರು ಬಂದು ತಿರ ಮತ್ತೆ ಅಪ್ ಅಂಡ್ ಡೌನ್ ಯಾಕೆ ಮಾಡಬೇಕು ಅಂತ ಅಲ್ಲೇ ಉಳ್ಕೊಂಬಿಡೋಣ ಅಂತ ಹೇಳಿ ಮಾಡಿದ್ದಾರೆ. ಅವರು ಇದೇ ಥರ ಟಿಫನ್ ಗಿಫನ್ ಮಾಡ್ಕೊಂಡು ಹೊರಗಡೆ ಬಂದು ದಮ್ ಹೊಡಿತಾ ಇದ್ದಾರೆ ರೆಹಮಾನ್ ಅವರು. ಅಲ್ಲಿ ಪಾಮ್ಗ್ರೋ ಹೋಟ್ಲ್ ಅನ್ಸುತ್ತೆ. ಅವಾಗ ಹೊರಗಡೆ ಬಂದಾಗ ಅಲ್ಲಿ ಆಟೋ ಮೇಲೆ ವಾನತ್ತೈ ಪೋಲ್ ಅಂತ ಹೇಳ್ಬಿಟ್ಟು ಆಟೋ ಮೇಲೆ ಒಂದು ಪೋಸ್ಟರ್ ಅಂಟಿಸ್ಕೊಂಡು ಮೈಕಲ್ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಪೋಸ್ಟರ್ ನೋಡಿದ ತಕ್ಷಣ ಭಾಳ ಒಂದೇ ಆಯ್ತು, ಯಾವ ಸಿನಿಮಾ ಇದು ಅಂತ ಹೇಳಿದೆ. ಇವ್ರಿಗೆ ಪೂರ್ತಿ ತಮಿಳು ಬರಲ್ಲ, ತೆಲುಗು ಬರಲ್ಲ, ಬಟ್ ತುಂಬ ಬ್ಯಾಲೆನ್ಸ್ ಮಾಡ್ತಾರೆ. ಅದರಲ್ಲಂತೂ ಇವ್ರು ಕಿಲಾಡಿ ರೆಹಮಾನ್, ಇವ್ರು ಎರಡು ಮಾತಿಲ್ಲ. ಸೊ ಬಂದು ಹಂಗೆ ಹಂಗೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಿದ್ದಾರೆ ಪಿಕ್ಚರ್ ನೋಡೋಕೆ ಅಂತ. ಇದು ಒಂದಿನ ಟೈಮ್ ಪಾಸ್ ಮಾಡ್ಬೇಕಲ್ಲ ಅಂತ ಹೋಗಿದ್ದಾರೆ. ಅದೆಲ್ಲ ಕೋಡಂಬಾಕಲ್ಲಿ ಯಾವುದೋ ಥಿಯೇಟರ್ ನೋಡೋದು ತುಂಬ ಇಷ್ಟ ಆಗ್ಬಿಟ್ಟಿದೆ ಅವರಿಗೆ. ಹೋಗ ಪ್ರೊಡ್ಯೂಸರ್ ಯಾರಿದ್ದಾರೆ ಅಂತ ಹೋಗಿದ್ದಾರೆ, ಅವ್ರ ಆಫೀಸ್ ಹುಡ್ಕೊಂಡು ಹೋಗಿದ್ದಾರೆ. ಸರ್, ನನಗೆ ಈ ಸಿನಿಮಾ ರೈಟ್ಸ್ ಬೇಕು ರೀ, ಪಿಕ್ಚರ್ ನಾನು ಈಗ ರಿಲೀಸ್ ಆಗಿದೆ ರೀ, ಜನಗಳು ಬರ್ತಾ ಇಲ್ಲ ಸರ್, ಈ ಪಿಕ್ಚರ್ ಖಂಡಿತ 100 ಡೇಸ್ ಸಿಲ್ವರ್ ಜುಬ್ಲಿ ಹೋಗುತ್ತೆ, ಬರೆದಿಟ್ಕೊಳ್ಳಿ, ಸಿನಿಮಾ ಇದಾಗುತ್ತೆ, ನಾನು ಸಿನಿಮಾ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ರೈಟ್ಸ್ ನನಗೆ ಕೊಡಬೇಕು ಅಂತ ಹೇಳಿದ್ರೆ ಒಂದು ಕಮಿಟ್ ಮಾಡ್ಕೊಂಡು ಬಂದ್ಬಿಟ್ರು. ಪಿಕ್ಚರ್ ಸೆಕೆಂಡ್ ವೀಕ್ ಥರ್ಡ್ ವೀಕಲ್ಲಿ ತಮಿಳ್ನಾಡಲ್ಲಿ ಸೂಪರ್ ಹಿಟ್ ಆಗೋಯ್ತು.